ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಲಕ್ಷ್ಮಣನಿಗೂ ಇಂದ್ರಜಿತುವಿಗೂ ನಡೆದ ಯುದ್ಧ ಎಂಬ 86ನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ಸಮಯದಲ್ಲಿ ವಿಭೀಷಣನು ಲಕ್ಷ್ಮಣನನ್ನು ಕುರಿತು ತಮ್ಮ ಕಾರ್ಯ ಸಾಧನೆಗೆ ಅನುಕೂಲವಾಗಿ ಶತ್ರುಗಳಿಗೆ ಅಹಿತವಾದ ಒಂದು ಮಾತನ್ನಾಡಿದನು. ಅದೆಂತೆಂದರೆ, ಎಲೈ ಲಕ್ಷ್ಮಣ, ನೋಡಿದೆಯಾ, ರಾಕ್ಷಸ ಬಲವು ಕಾರ್ಮುಗಿಲೊಡ್ಡಿನಂತೆ ಒಟ್ಟುಗೂಡಿಕೊಂಡಿದೆ. ಮೊದಲು ಕಪಿನಾಯಕರನ್ನು ರಾಕ್ಷಸರ ಮೇಲೆ ಬಿಟ್ಟು ಯುದ್ಧವನ್ನು ಮಾಡಿಸು. ಒಟ್ಟುಗೂಡಿಕೊಂಡಿರುವ ಈ ರಾಕ್ಷಸರು ಚದುರಿ ಹೋದ ಮೇಲೆ ಇಂದ್ರಜಿತುವು ಪ್ರಕಟವಾಗಿ ಕಾಣಿಸಿಕೊಳ್ಳುವನು. ಆಮೇಲೆ ನೀನು ವಜ್ರಾಯುಧಕ್ಕೆ ಸಮಾನವಾದ ನಿನ್ನ ಅಂಬುಗಳಿಂದ ಇಂದ್ರಜಿತುವಿನ ರಣವಿಜಯ ಹೋಮವು ಸಮಾಪ್ತಿಯಾಗುವುದಕ್ಕೆ ಮೊದಲೇ ಆತನನ್ನು ಪರಲೋಕಕ್ಕೆ ಕಳುಹಿಸುವೆ ಎಂದು ನುಡಿದನು. ಆ ಮಾತನ್ನು ಕೇಳಿ ಲಕ್ಷ್ಮಣನು ಅತಿ ವೇಗದಿಂದ ಬಿಲ್ಲಿಗೆ ಬಾಣಗಳನ್ನು ಹೂಡಿ ಇಂದ್ರಜಿತುವಿನ ಮೇಲೆ ಎಸೆಯುತ್ತಿದ್ದನು. ಆ ಸಮಯದಲ್ಲಿ ಕಪಿನಾಯಕರೆಲ್ಲರೂ ಕೋಡುಗಲ್ಲು ಹೆಮ್ಮರ ಮೊದಲಾದವನ್ನು ರಾಕ್ಷಸ ಸೇನೆಯ ಮೇಲೆಸೆಯಲು ರಾಕ್ಷಸರು ಕೂರಲುಗುಳ್ಳ ಬಾಣಗಳಿಂದಲೂ ಖಡ್ಗಗಳಿಂದಲೂ ಕೊಡಲಿಗಳಿಂದಲೂ ಕಪಿಸೇನೆಯನ್ನು ಹೊಡೆಯುತ್ತಿದ್ದರು. ಆಗ ಕಪಿ ಬಲಕ್ಕೂ ರಾಕ್ಷಸ ಬಲಕ್ಕೂ ಮಹತ್ತಾದ ಯುದ್ಧವಾಗುತ್ತಿರಲು ಅವರ ಕೋಲಾಹಲ ಧ್ವನಿಯಿಂದ ಲಂಕಾ ಪಟ್ಟಣವೆಲ್ಲವೂ ಕಂಗೆಡುತ್ತಿತ್ತು. ಈ ರೀತಿಯಲ್ಲಿ ರಾಕ್ಷಸ ಬಲಕ್ಕೂ ಕಪಿಸೇನೆಗೂ ಯುದ್ಧವಾಗಲು ಹೋಮವನ್ನು ಮಾಡುತ್ತಿದ್ದ ಇಂದ್ರಜಿತುವು ವಾನರ ಬಲದಿಂದ ಗಾಯ ಹೊಂದಿ ಹೋಮ ಮಾಡುವುದನ್ನು ಬಿಟ್ಟು ಮೊದಲು ಸಜ್ಜು ಮಾಡಿದ ರಥವನ್ನೇರಿಕೊಂಡು ರೋಷಾತಿಶಯದಿಂದ ಪ್ರಳಯ ಕಾಲದ ಯಮನಂತೆ ರಣಭೂಮಿಗೆ ಬಂದನು. ಆ ಸಮಯದಲ್ಲಿ ಪರ್ವತಾಕಾರನಾದ ಹನುಮಂತನು ಅತ್ಯಂತ ಕೋಪದಿಂದ ಪರ್ವತಗಳನ್ನು ಕಿತ್ತು ಆ ರಾಕ್ಷಸರ ಮೇಲೆ ಎಸೆದು ಬಹುಮಂದಿ ರಾಕ್ಷಸರನ್ನು ಕೊಲ್ಲುತ್ತಿದ್ದನು. ಆ ರಾಕ್ಷಸರು ಹನುಮಂತನನ್ನು ಕಂಡು ತಮ್ಮ ಕೈಯಲ್ಲಿದ್ದ ತ್ರಿಶೂಲ, ಗದೆ, ಶಕ್ತಿ ಮುಂತಾದ ಆಯುಧಗಳಿಂದಲೂ ವಜ್ರಾಯುಧಕ್ಕೆ ಸಮಾನವಾದ ಮುಷ್ಟಿ ಪ್ರಹಾರಗಳಿಂದಲೂ ಪರ್ವತದೋಪಾದಿಯಲ್ಲಿದ್ದ ಹನುಮಂತನನ್ನು ಹೊಡೆಯುತ್ತಿರಲು ಆತನು ಆ ರಾಕ್ಷಸರ ಆಯುಧಗಳನ್ನು ತನ್ನ ಕೈಗಳಿಂದ ನೂಕಿ ಮಹತ್ತಾದ ಯುದ್ಧವನ್ನು ಮಾಡುತ್ತಿದ್ದನು. ಇಂದ್ರಜಿತುವು ಹನುಮಂತನಿಗೆದುರಾಗಿ ರಥವನ್ನು ನಡೆಯಿಸಿ ಆತನನ್ನು ಕಂಡು ಅತ್ಯಂತ ಕೋಪದಿಂದ ಅನೇಕ ಬಾಣಗಳನ್ನು ಹೂಡಿ ಹನುಮಂತನ ಮೇಲೆ ಯುದ್ಧವನ್ನು ಆರಂಭಿಸಿದನು. ಹೀಗೆ ಇಂದ್ರಜಿತುವು ಹನುಮಂತನೊಡನೆ ಘೋರವಾದ ಯುದ್ಧವನ್ನು ನಡೆಸುವಾಗ ವಿಭೀಷಣನು, ಲಕ್ಷ್ಮಣ, ಇಂದ್ರಜಿತುವು ಹೋಮವನ್ನು ಬಿಟ್ಟು ಯುದ್ಧಭೂಮಿಗೆ ಬಂದಿದ್ದಾನೆ. ಈಗ ನೀನು ಈತನನ್ನು ಎದುರಿಸು, ಉಳಿದವರಿಗೆ ಈ ರಾಕ್ಷಸನು ಜಗ್ಗುವವನಲ್ಲ ಎಂದನು. ಆಗ ಲಕ್ಷ್ಮಣನು ಧನುರ್ಧಾರಿಯಾಗಿ ಇಂದ್ರಜಿತುವಿನ ಮೇಲೆ ಯುದ್ಧಕ್ಕೆ ಹೊರಟನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.